Hello everyone, welcome back to my cooking vlog. ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, Hitaish ಗೆ ಕಿವಿಗೆ ಕಿವಿ ಚುಚ್ಚೋಣ ಅಂತ ಅಂದ್ಬಿಟ್ಟು ಓಲೆ ತಂದಿದ್ದೀನಿ. ಅಂದರೆ ಮೂಗ್ನತ್ತಿರುತ್ತೆ ನೋಡಿ, ಸಣ್ಣ ಮಕ್ಕಳಿಗೆ ಒಂದು ಸಣ್ಣ ಸ್ಟಡ್ ಥರ ಅದನ್ನು ತಂದಿದ್ದೀನಿ ಅಂತ. ಸೊ ಶ್ರಾವಣ ಆಷಾಢ ಎಲ್ಲ ಮುಗೀತು. ಶ್ರಾವಣ ಬರ್ತಿದ್ದ ಹಾಗೇ ಭಾನುವಾರ ಕರ್ಕೊಂಡು ಹೋಗಿ ಅವನಿಗೆ ಕಿವಿಗೆ ಓಲೆ ಹಾಕ್ಸಿದ್ದಾಯಿತು. ತುಂಬಾ ಹೆದರಿಕೆ ಪಡ್ತಾ ಇದ್ದ, ಗನ್ನಲ್ಲಿ ಮಾಡಿ ನೀವು ಕೈಯಲ್ಲಿ ಮಾಡ್ತಾ ಇದ್ದೀರಾ, ನಂಗೆ ನೋವುತ್ತೆ ನೋವುತ್ತೆ ಅಂತ. ಆ್ಯಕ್ಚುಲಿ ಅವನಿಗೆ ಐದು ವರ್ಷದ ತನಕ ಓಲೆ ಹಾಕಿದ್ದಿದ್ದು, ಆಮೇಲೆ ತೆಗೆದಿದ್ದು, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಾದ್ರೆ ತೆಗ್ದಿದ್ದಿದ್ದು. ಸೊ ಅದರದ್ದು ಹೋಲ್ ಇನ್ನೂ ಇತ್ತು. ಸೊ ಎಕ್ಸ್ಟ್ರಾ ಗನ್ ಶಾಟ್ ಆಗಲಿ ಅಥವಾ ಕ ಪಿನ್ ಹಾಕಿ ಚುಚ್ಚೋದಾಗಲಿ ಏನೂ ಬೇಡ, ಇದು ಸ್ವಲ್ಪ ಪುಷ್ ಮಾಡಿದ್ರೆ ಸಾಕು ಹೋಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಪುಷ್ ಮಾಡಿ ಅವರು ಓಲೆನ ಹಾಕಿದ್ರು. ತುಂಬ ಹೆದರಿಕೆ ಪಡ್ತಾ ಇದ್ದ, ಹಾಗಾಗಿ ನಾನು ಹಿಡ್ಕೊಂಡಿದ್ದೆ. ಅವ್ನಿಗೊಂದು ಸ್ವಲ್ಪನೂ ಫೀಲ್ ಆಗಲಿಲ್ಲ. ಹಾಕಾದ್ಮೇಲೆ ಅಯ್ಯೋ ಹಾಕೇ ಆಗೋಯ್ತು, ನಂಗೊಂದು ಸ್ವಲ್ಪನೂ ಫೀಲೇ ಆಗಲಿಲ್ಲ ಅಂತ ಫುಲ್ ಖುಷಿ ಪಡ್ತಾ ಇದ್ದ. ಕೊನೆಗೂ ಮನೆಗೆ ಕರ್ಕೊಂಡು ಬಂದ್ವಿ. ಒಂದು ಸ್ವಲ್ಪನೂ ಏನೂ ನೋವು ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಆಯಿಂಟ್ಮೆಂಟ್ ಆಗಲಿ ಏನೂ ಹಾಕಲಿಲ್ಲ. ಇದೆಲ್ಲ ಆದ ನಂತರ ಹಾಗೆ ಗೊರೂರ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಹೇಗೆ ಇದ್ದರೂ ಗೊರೂರಲ್ಲಿ ನೀರು ಅಂದರೆ ಡ್ಯಾಮ್ ಓಪನ್ ಮಾಡ್ತಾರೆ ಎಲ್ಲ ಗೇಟ್ಸ್ನು ಅಂತ ಅಂದಿದ್ರು. ಹೋದ ಸಲ ಎಲ್ಲ ಹೋಗೋಕ್ಕೆ ಆಗಿರಲಿಲ್ಲ. ಆಮೇಲೆ ತುಂಬ ಮಳೆ ಸ್ಟಾರ್ಟ್ ಆಗೋಯ್ತು. ತುಂಬ ಮಳೆ ಸ್ಟಾರ್ಟಾಗಿ ನೀರು ಯಾವಾಗ ಜಾಸ್ತಿ ಆಯಿತು, ಡ್ಯಾಮ್ ಅಂದರೆ ವಿಸಿಟರ್ಸ್ಗೆ ಅಲೋನೇ ಮಾಡ್ತಾ ಇರಲಿಲ್ಲ ಹೋಗೋದಕ್ಕೆ. ಸೊ ಇವಾಗ ಸ್ವಲ್ಪ ಅಲೋ ಮಾಡ್ತಾರೆ. ನಾವು ಹೋಗೋ ಟೈಮಿಗೆ ಇನ್ನೂ ಗೇಟ್ಸ್ ಎಲ್ಲ ಓಪನ್ ಆಗಿರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಸುತ್ತಾಡಿಕೊಂಡು ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಸೈರನ್ ಎಲ್ಲ ಆದ ನಂತರ ಫುಲ್ ಒಂದೊಂದಾಗಿ ಒಂದೊಂದಾಗಿ ಗೇಟ್ಸ್ನ ಓಪನ್ ಮಾಡಿದ್ರು. ಈ ಸಲ ಅಂತೂ ತುಂಬ ಹತ್ತಿರದಿಂದ ಇದು ಡ್ಯಾಮ್ ಗೇಟ್ ಓಪನ್ ಮಾಡೋದನ್ನು ನೋಡಿದ್ದು ತುಂಬಾ ಖುಷಿ ಆಯಿತು. ಯಾವುದೇ ಜನಜಂಗುಳಿ ಇಲ್ಲದೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂದಷ್ಟು ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೀರು. ಫಸ್ಟ್ ಎಷ್ಟು ಖಾಲಿ ಖಾಲಿ ಆಗ್ತಾಯಿತ್ತು, ಫುಲ್ ಆರು ಗೇಟ್ ಓಪನ್ ಮಾಡಿದ್ಮೇಲೆ ಯಾವ ರೀತಿ ಆಗಿದೆ, ನೊರೆ ನೊರೆ ಥರ ನೀರು ಬರ್ತಾ ಇದೆ ನೋಡಿ. ಹತ್ತು ವರ್ಷ ಆದ ನಂತರ ನಾನು ಗೊರೂರು ಡ್ಯಾಮಿಗೆ ಹೋಗಿದ್ದು. ಮದುವೆ ಆದ ಹೊಸದ್ರಲ್ಲಿ ಆವಾಗ ಇದೇ ರೀತಿ ಸಿಕ್ಸ್ ಗೇಟ್ಸ್ ಸಹ ಓಪನ್ ಮಾಡಿದರು, ಆವಾಗ ಹೋಗಿದ್ದು. ಆನಂತರ ಇವತ್ತೇ ಇವಾಗಲೇ ಹೋಗಿದ್ದಿದ್ದು ಗೊರೂರು ಡ್ಯಾಮ್ಗೆ. ಇನ್ನು ಕೆ ಆರ್ ಎಸ್ಗೆ ಹೋಗಿರೋದು ನನಗೆ ಆಲ್ಮೋಸ್ಟ್ ನೆನಪೇನೇ ಇಲ್ಲ ಬಿಡಿ, ಸುಮಾರು ವರ್ಷ ಆಗೋಗಿದೆ. ಇನ್ನು ಇದರಲ್ಲೇ ನೋಡ್ಕೋಬೇಕು ಅಷ್ಟೇ. ಹಾಗೆಯೇ ಅಲ್ಲೊಂದು ಸ್ವಲ್ಪ ಹೊತ್ತು ಫೋಟೋಶೂಟೆಲ್ಲ ಮುಗ್ ಮಾಡಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾವಾಗಲೂ ಭಾನುವಾರದೊತ್ತು ಮನೇಲಿರೋಕ್ಕೆ ನನಗಾಗಲಿ ಪ್ರದೀಪ್ಗಾಗಲಿ ಸ್ವಲ್ಪ ಬೋರ್ ಆಗುತ್ತೆ. ಹಾಗೆ ಗೊರೂರು ತುಂಬಾ ಹತ್ತಿರ ನಮಗಂತೂ ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಹೋಗ್ಬಿಡ್ಬೋದು, ಸ್ಟ್ರೈಟ್ ಒಂದೇ ರೋಡು. ಹಾಗಾಗಿ ಗೊರೂರ್ಗೆ ಹೋಗಿ ಮುಗಿಸ್ಕೊಂಡು ಬಂದ್ವಿ.
ನೆಕ್ಸ್ಟ್ ಇಲ್ಲಿ ಹಬ್ಬದ ಪ್ರಯುಕ್ತ ಯಾವುದಾದ್ರೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋವಂಥ ರೆಸಿಪಿನ ತೋರಿಸೋಣ ಅಂತ ಹಬ್ಬಕ್ಕೆ ಯೂಶ್ವಲಿ ದೇವ್ರ ನೈವೇದ್ಯಕ್ಕೆ ಯಾವುದಾದ್ರೂ ಒಂದು ಸ್ವೀಟನ್ನ ಮಾಡೇ ಮಾಡ್ತೀವಿ. ಪಾಯಸ ಅಂತೂ ಇದ್ದೇ ಇರುತ್ತೆ, ಒಂದು ಹೆಸರುಬೇಳೆ ಪಾಯಸ ಆಗಿರ್ಬೋದು, ಹಾಲು ಖೀರಾಗಿರ್ಬೋದು, ಅದಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮ್ಮನೆಯಲ್ಲಿ ಕಾಮನ್ ಆಗಿ ಮಾಡೋ ಅಂಥ ತಿಂಡಿ ಬಂದು ದೇವರ ನೈವೇದ್ಯಕ್ಕೆ ರವೆ ಉಂಡೆ. ತುಂಬಾ ಸುಲಭವಾಗಿ ರವೆ ಉಂಡೆನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಮುಕ್ಕಾಲು ಕಪ್ ಆಗುವಷ್ಟು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿಬೇಕಾದ್ರೆ ಸ್ವಲ್ಪ ಹೊರಗಡೆ ಎಲ್ಲ ಹಾರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಪೇಪರ್ನ ಹಾಕ್ಕೊಂಡು ನಾನು ಆ ರೀತಿ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಯಾವ ಕಪ್ನಲ್ಲಿ ಕೊಬ್ಬರಿ ಅಳತೆ ತೊಗೊಂಡಿದ್ವಲ್ವ, ಅದೇ ಕಪ್ನಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೋಬೇಕು. ರವೆ ಉಂಡೆ ಯಾವಾಗಲೂ ದಪ್ಪ ರವೆನಲ್ಲಿ ಅಥವಾ ಮೀಡಿಯಮ್ ರವೆನಲ್ಲಿ ಮಾಡಿದ್ರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಚಿರೋಟಿ ರವೆನಲ್ಲೇ ಮಾಡಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಬಾಯಿಗೆ ಹಾಕಿದ್ರೆ ಇನ್ನೊಂದು ತಿನ್ನೋಣ ಇನ್ನೊಂದು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಇವಾಗ ರವೆನ ಏನು ಪ್ಯಾನಿಗೆ ಹಾಕಿದ್ನಲ್ಲ, ಆ ಪ್ಯಾನ್ನ ಸ್ಟವ್ ಮೇಲಿಟ್ಟು ಪೂರ್ತಿ ಲೋ ಫ್ಲೇಮ್ ಮಾಡಿದ್ದೀನಿ ನಾನು. ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರಿಬೇಕು, ಅದೊಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ರವೆ ಉಂಡೆಗೆ ಬೇಕಾಗಿರೋವಂಥ ಸಕ್ಕರೆನ ಇಲ್ಲಿ ಪೌಡರ್ ಮಾಡ್ಕೊಳ್ಳೋಕ್ಕೆ ಅಳತೆ ಮಾಡಿಟ್ಕೋತಾ ಇದ್ದೀನಿ. ರವೆ ಉಂಡೆಗೆ ಮೇಯ್ನ್ ಅಳತೆ, ಹಾಗೆಯೇ ರವೆ ಹುರಿಯೋದ್ರ ಮೇಲೆ ಟೇಸ್ಟ್ ಇರೋದು. ಅದೇ ಕಪ್ನಲ್ಲಿ ಒಂದು ಕಪ್ ಸಕ್ಕರೆ ಬೇಕಾಗುತ್ತೆ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಹಾಕಿ ಇವಾಗ ಇದನ್ನು ಪೌಡರ್ ಮಾಡ್ಕೋಬೇಕು. ಒಂದು ಕಾಲು ಕಪ್ ರವೆಗೆ ಒಂದು ಕಪ್ ಸಕ್ಕರೆ ಬೇಕಾಗುತ್ತೆ. ಹಾಗೆಯೇ ಮುಕ್ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಸಕ್ಕರೆನ ಪೌಡರ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನೆಲ್ಲ ತುಪ್ಪದಲ್ಲಿ ಹುರಿದು ಹಾಕಬೇಕಲ್ವ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಗೋಡಂಬಿ ಒಂದು ಹಿಡಿ ತೊಗೊಂಡಿದ್ದೀನಿ, ದ್ರಾಕ್ಷಿನ ಒಂದು ಎರಡು ಹಿಡಿ ತೊಗೊಂಡಿದ್ದೀನಿ. ಗೋಡಂಬಿ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಹಾಗೆ ಮಿಡಲ್ ಮಿಡಲಲ್ಲಿ ಈ ರೀತಿ ರವೆನ ಕೈಯಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಸೀದೋಯ್ತು ಅಂತ ಅಂದರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ಈ ಕು ಈವನಾಗಿ ಎಲ್ಲ ಕಡೆ ಒಂದೇ ರೀತಿಯಲ್ಲಿ ಹದವಾಗಿ ಹುರಿಬೇಕು ಅದನ್ನು. ಸೊ ಲೋ ಫ್ಲೇಮ್ನಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಮೀಡಿಯಮ್ ಫ್ಲೇಮ್ ಸಹ ಮಾಡಬೇಡಿ. ನಾನು ರವೆಗೆ ತುಪ್ಪ ಏನೂ ಹಾಕಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಿದ್ದಾದ ನಂತರ ಇದೇ ತುಪ್ಪದ ಜೊತೆಗೆ ಅದನ್ನು ಸಹ ಹಾಕಿದ್ರೆ ಒಟ್ಟಿಗೆ ತುಪ್ಪದ ಫ್ಲೇವರ್ ಬರುತ್ತೆ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ನಾನು ಅದಕ್ಕೆ ತುಪ್ಪ ಹಾಕಿಲ್ಲ. ಇಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ತೆಗೆದಿಟ್ಕೊಳ್ಳೋಕ್ಕೆ ಒಂದು ಪುಟಾಣಿ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ತುಪ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ದ್ರಾಕ್ಷಿ ಹಾಗೆ ಗೋಡಂಬಿ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಅಷ್ಟೇ ಲೋ ಫ್ಲೇಮ್ನಲ್ಲೇ ಆದಷ್ಟು ಹುರಿದು ತೆಗೆದಿಟ್ಕೋಬೇಕು. ನನಗೆ ರವೆ ಉಂಡೆನಲ್ಲಿ ಸ್ವಲ್ಪ ದ್ರಾಕ್ಷಿ ಜಾಸ್ತಿ ಸಿಗ್ತಾ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ದ್ರಾಕ್ಷಿ ಜಾಸ್ತಿ ಹಾಕ್ತೀನಿ. ದ್ರಾಕ್ಷಿ ಇಲ್ಲ ಅಂತ ಅಂದರೆ ನಾನು ಈ ರೀತಿ ಎಲ್ಲ ಐಟಮ್ಸ್ನ ಮಾಡೋದಕ್ಕೇ ಹೋಗೋದಿಲ್ಲ. ರವೆ ಚೆನ್ನಾಗಿ ಹುರಿದಿದ್ದಾಗಿದೆ. ಇನ್ನೇನು ಸ್ವಲ್ಪ ಸ್ಟವ್ ಆಫ್ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಕೊಬ್ಬರಿ ಏನು ತುರಿದಿಟ್ಕೊಂಡಿರ್ತೀವಲ್ವ ಅದನ್ನು ಸಹ ಇದಕ್ಕೆ ಮಿಶ್ರಣಕ್ಕೇ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಕೊಬ್ಬರಿನೇನು ತುಂಬ ಜಾಸ್ತಿ ಹೊತ್ತು ಫ್ರೈ ಮಾಡಿ ಇಟ್ಕೋಬೇಕು ಅಂತೇನಿಲ್ಲ.
ಈ ಕಡೆ ನೋಡಿ ದ್ರಾಕ್ಷಿ ಹಾಗೆ ಗೋಡಂಬಿ ಚೆನ್ನಾಗಿ ಫ್ರೈ ಆಗಿದೆ. ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಅದ್ರದ್ದು ಒಂದು ಎರಡು ನಿಮಿಷ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಇಲ್ಲಿ ಕೊಬ್ಬರಿ ಬೇಗನೆ ಬಿಸಿ ಆಗಿಬಿಡುತ್ತೆ, ತುಂಬ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಒಂದು ಎರಡು ನಿಮಿಷ ಹುರಿದಿದ್ದ ಹಾಗೆಯೇ ತುಪ್ಪದಲ್ಲಿ ಹುರಿದಿಟ್ಟಿದ್ದಂಥ ದ್ರಾಕ್ಷಿ ಗೋಡಂಬಿ ತುಪ್ಪದ ಸಮೇತನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿ ಆದ ನಂತರ ಈ ರೀತಿ ತುಪ್ಪ ಹಾಕಿದ್ರೆ ಸ್ವಲ್ಪ ಜಾಸ್ತಿ ತುಪ್ಪ ಹಿಡಿಯೋದಿಲ್ಲ, ತುಂಬ ಕಡಿಮೆದ್ರಲ್ಲೇ ಮುಗಿಸ್ಬಿಡ್ಬೋದು ರವೆ ಉಂಡೆನ ಆವಾಗ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿದ್ದೀನಿ. ಚೆನ್ನಾಗಿ ಒಳ್ಳೆ ಬಣ್ಣ ಬಂದಿದೆ, ಚೆನ್ನಾಗಿ ರವೆನೂ ಸಹ ಹುರಿದಿದ್ದಾಗಿದೆ. ಈ ಮಿಶ್ರಣ ಬಿಸಿ ಇರುವಾಗಲೇ ಸಕ್ಕರೆ ಏನು ಒಂದು ಕಪ್ ಆಗೋಷ್ಟು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದೇ ಬಿಸಿನಲ್ಲಿ ಸಕ್ಕರೆ ಸ್ವಲ್ಪ ಕರಗ್ದಂಗಾಗಿ ರವೆ ಜೊತೆ ಹೊಂದ್ಕೊಳ್ಳುತ್ತೆ. ಯೂಶ್ವಲಿ ಸಕ್ಕರೆನ ಪಾಕ ಮಾಡಿ ಎಲ್ಲ ಹಾಕ್ತಾರೆ, ಬಟ್ ಇದು ನಮ್ಮ ಮನೆಯಲ್ಲಿ ಮಾಡುವಂಥ ಮೆಥಡು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಹೀಗೆ ಮಾಡಬೇಕು ಅಂತೇನಿಲ್ಲ. ಇದು ಸ್ವಲ್ಪ ಬೆಚ್ಚಗಾಗೋವರೆಗೆ ಬಿಡಬೇಕು. ಒಂದು ಐದು ಹತ್ತು ನಿಮಿಷ ಬಿಟ್ಟಿದ್ದೆ, ಸ್ವಲ್ಪ ಬೆಚ್ಚಗಾಗಿದೆ ಇವಾಗ ಮಿಶ್ರಣ. ಈಗ ಮತ್ತೆ ಒಂದು ಸಲ ಮಿಕ್ಸ್ ಮಾಡಬೇಕು. ಅಂದರೆ ಸಕ್ಕರೆ ಎಲ್ಲ ಸ್ವಲ್ಪ ಅಂಟಂಟು ಥರ ಆಗಿರುತ್ತೆ ಆವಾಗ. ಮತ್ತೊಂದು ಸಲ ಕೈನಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ರವೆ ಉಂಡೆನ ಕಟ್ಟೋದಕ್ಕೆ ನಾನಿಲ್ಲಿ ಕಾಯಿಸಿ ಆರಿಸಿದಂಥ ಹಾಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಲನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ನಾನಿಲ್ಲಿ ತೊಗೊಂಡಿರೋದೇ ಸಣ್ಣ ಲೋಟದಲ್ಲಿ ಹಾಲು. ರವೆ ಮಿಶ್ರಣ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಒಟ್ಟಿಗೆ ಜಾಸ್ತಿ ಹಾಲನ್ನು ಹಾಕ್ಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ. ಸೊ ಬೇಕು ಬೇಕು ಅಂದಾಗ ಮಾತ್ರ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಆ ಲೋಟದಲ್ಲಿ ನನಗೆ ಬರೀ ಅರ್ಧ ಲೋಟ ಆಗೋಷ್ಟು ಮಾತ್ರ ಹಾಲು ಬೇಕಾಯಿತು ಅಷ್ಟೇ, ತುಂಬ ಜಾಸ್ತಿನೂ ಬೇಕಾಗಿಲ್ಲ. ಜಸ್ಟ್ ಹೊಂದ್ಕೋತಾ ಇದೆ ಅನ್ನೋವಾಗಲೇ ಹಾಲು ಹಾಕೋದನ್ನು ಸ್ಟಾಪ್ ಮಾಡಿಬಿಡ್ಬೇಕು. ಇವಾಗ ಕೈಗೆ ಏನು ತುಪ್ಪ ಗಿಪ್ಪ ಏನು ಹಚ್ಕೊಳ್ಳೋದು ಬೇಡ, ಹಾಗೆಯೇ ನೀಟಾಗಿ ಹೊಂದ್ಕೊಳ್ಳುತ್ತೆ. ನೋಡಿ ಜಾಸ್ತಿ ಪ್ರೆಷರು ಹಾಕ್ತಾ ಇಲ್ಲ ನಾನು. ಹಾಗೆಯೇ ಈಗ ಉಂಡೆ ಕಟ್ತಾ ಇರ್ಬೇಕಾದ್ರೆ ಅದು ಉಂಡೆ ಒಡೆದೋಗ್ತಾನೂ ಇಲ್ಲ, ಪರ್ಫೆಕ್ಟಾಗಿ ಆಗ್ತಾಯಿದೆ. ಜಸ್ಟ್ ಲೈಟಾಗಿ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ದಿನ ಸ್ಟೋರ್ ಮಾಡಲಿಕ್ಕಾಗಲ್ಲ ಇದನ್ನು, ಯಾಕೆಂದರೆ ಹಾಲು ಹಾಕಿ ಮಾಡಿರ್ತೀವಲ್ವ, ಒಂದು ತ್ರೀ ಡೇಸ್ ತನಕನಾದ್ರೂ ಚೆನ್ನಾಗಿ ಇರುತ್ತೆ. ತ್ರೀ ಡೇಸ್ ಒಳಗಡೆ ಇದನ್ನು ಖಾಲಿ ಮಾಡಿಬಿಡಬೇಕು. ನೋಡಿ ಪರ್ಫೆಕ್ಟಾಗಿ ಉಂಡೆ ಕಟ್ಟಿ ಒಂದು ಪ್ಲೇಟ್ನಲ್ಲಿ ಇಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿನೂ ಜಾಸ್ತಿ ಹಾಕಬೇಕು, ರವೆ ಎಲ್ಲನೂ ಚೆನ್ನಾಗಿ ಹುರಿದು ಮಾಡಬೇಕು. ಆವಾಗ ರವೆ ಉಂಡೆ ಬಾಯಿಗೆ ಇಡ್ತಾ ಇದ್ದರೆ ಇನ್ನೊಂದು ತಿನ್ನೋಣ ಇನ್ನೊಂದು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ ಕೇವಲ ಒಂದು ಕಾಲು ಕಪ್ ಆಗೋಷ್ಟು ಮಾತ್ರ ರವೆ ತೊಗೊಂಡಿರೋದು ನಾನು. ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಈ ಸೈಜಂದು, ಅಂದರೆ ಮೀಡಿಯಮ್ ಸೈಜ್ನಲ್ಲಿ ರವೆ ಉಂಡೆ ಆಗಿದೆ. ಒಳಗಡೆನೂ ಅಷ್ಟೇ ಪರ್ಫೆಕ್ಟಾಗಿ ಮೃದುವಾಗಿರುತ್ತೆ, ತುಂಬ ಕಲ್ಲಾಗೂ ಇರಲ್ಲ. ಈಗ ಮುಟ್ತಿದ್ದ ಹಾಗೆ ತಿಂತಿದ್ದ ಹಾಗೆ ಕಚ್ತಿದ್ದ ಹಾಗೆ ಎಲ್ಲ ಉದುರೋಗುತ್ತೆ ನೋಡಿ, ಪೌಡರ್ ಪೌಡರ್ ರೀತಿ ಆ ರೀತಿಯೂ ಆಗಿರಲ್ಲ, ಪರ್ಫೆಕ್ಟಾಗಿ ಆಗಿರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಹಾಗೆ ಹಬ್ಬಕ್ಕೆ ನೀವೇನು ಸಿಹಿ ತಿಂಡಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.